ಶ್ರೀ ಬಸ್
ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದಿರತಕ್ಕಂತ ಯಾವ ಹಾಲ ಮತಕ್ಕ ಮೂಲ ಗುರುವಾಗಿರ್ತಕ್ಕಂತ ರೇವಣ ಸಿದ್ಧನ ಪಾದಕ್ಕೂ ಕೂಡ
ಯಾರ್ಯವ? ಆಹಾ. ಏನ್ ಮಾಡ್ಬೇಕತ್ತೀರಿ?
ಅನಂತ ಕೋಟಿ ಭಕ್ತಿ ಪ್ರಣಮಗಳನ್ನು ಸಲ್ಲಿಸುತ್ತ ಅದೇ ರೀತಿ ರೇವಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂತ ತಂದೆ ಬರಮದೇವರ ತಾಯಿ ಸೂರಮದೇವ ಪುಣ್ಯವಾದ ಗರ್ಭದಲ್ಲಿ ಜನಿಸಿ ಬಂದ ಕಾಡಿದ ಮಾವ ಕಳವಿ ನಾರಾಯಣಗೌಡರ ಮಗಳ ಕಣ್ಣ ಕಾಮೃತನ ಗೆದ್ದು ತಂದಿರ್ತಕ್ಕಂತ
ಸಲ್ಲಿಸುತ್ತ. ಅವ್ರ ಯಾರ್ಯವ? ಜನಿಸಿ ಬಂದು ಗೆದ್ದು ತಂದಿರ್ತಕ್ಕಂತ
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಮೊದಲಿತ್ತು ಇವತ್ತಿನ ಚಡಚಣ ತಾಲೂಕಿನ ಶಿರಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತ ಯಾವ ಲಿಂಗ ಬೀರದೇವರ ಪಾದಕ್ಕೂ ಕೂಡ ಪಡಮಟ್ಟ.
ಇವತ್ತಿನ ಯಾರ್ಯವ? ಪಡಮಟ್ಟು.
ಅದೇ ರೀತಿ ಲಿಂಗ ಬೀರದೇವರ ಇನ್ನೊಂದು ಸರ್ಪಿಯಾಗಿರ್ತಕ್ಕಂತ ಧರಣಿ ಮೇಲೆ ಹುಟ್ಟಿ ಬಂದ ಮಿಕ್ಕಿದ ದೈತನ್ನ ಸಂಹಾರ ಮಾಡಿ ಜಂಬಿಗೆ ಜಮಖಂಡಿ ನಾಡಿನೊಳಗ ಮದ ಏರಿ ಮೆರ್ತಿದ್ದ ಕೋಣೇಶ್ವರ ದೈತ.
ಅವ್ರ ಯಾರ್ಯವ? ಆಹಾ. ಸಂಹಾರ ಮಾಡಿ ಅಂತ ದೈತ್ಯನ
ಅಂತ ಕೋಣೇಶ್ವರ ದೈತನನ್ನು ಸಂಹಾರ ಮಾಡಿ ಹಿರಿ ಹೋಳಿ ದಂಡೆ ಮೇಲೆ ಗಿರಿಯ ಕೋಣನು ರಚಿರ್ತಕ್ಕಂತ ಯಾವ ನನ್ನಪ್ಪ ಕರ್ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಮಗಳನ್ನು ಸಲ್ಲಿಸುತ್ತ ಅದೇ ರೀತಿ ಕರ್ಸಿದ್ದೇಶ್ವರ ಶಿಷ್ಯನಾಗಿರ್ತಕ್ಕಂತ ಮಹಾರಾಷ್ಟ್ರ ರಾಜ್ಯದ ಸತಾರ ಜಿಲ್ಲೆ ಫಲಟಣ ತಾಲೂಕು ಮೊದಲಿತ್ತು.
ಸಂಹಾರ ಮಾಡಿ ಯಾರ್ಯವ? ಏನ್ ಮಾಡ್ಬೇಕತ್ತೀರಿ? ಸಲ್ಲಿಸುತ್ತ. ಅವ್ರ ಯಾರ್ಯವ? ಇವತ್ತಿನ
ಇವತ್ತಿನ ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆ ಬಾರಾಮತಿ ತಾಲೂಕಿನ
ಅದೇ ಬಾರಾಮತಿ ತಾಲೂಕಿನಲ್ಲಿ
ಅದೇ ಬಾರಾಮತಿ ತಾಲೂಕಿನಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಮಯ ಪುಣ್ಯದ ಗರ್ಭದಲ್ಲಿ ಜನಿಸಿ ಬಂದು ಗುರು ಹೇಳಿದ ಮಾತಿಗೆ ಗೋರ್ಯಾರಣ್ಣವೆಲ್ಲ ಸಂಚರಿಸಿ ಹೊರತೇನಿಂಬಳ ಗುಡ್ಡಕ್ಕೆ ಹೋಗಿ ಹುಲಿಯಲ್ಲನ ತಂದು ಗಿಣ್ಣ ಕಾಶಿ ಗುರುವಿಗುಣಿಸಿರ್ತಕ್ಕಂತ ಯಾವ ಮಹಾರಾಷ್ಟ್ರ ರಾಜ್ಯದ ಗ್ರಹಣ ಪಾದಕ್ಕೂ ಕೂಡ ಪಡಮಟ್ಟ.
ಜನಿಸಿ ಬಂದು ಸಂಚರಿಸಿ ಯಾರ್ಯವ? ಪಡಮಟ್ಟು.
ಅದೇ ರೀತಿ ಮಾಳಿಂಗೇಶ್ವರಿಗೆ ನಾಲ್ಕು ಜನ ಮಕ್ಕಳ ತಮ್ಮ.
ಯಾರ್ಯಾರವ?
ರಬ್ರಾಯ, ಬೀರ್ಮುತ್ಯ, ಕಣ್ಮುತ್ಯ, ಸೋಮುತ್ಯ.
ಇವ್ರು ನಾಲ್ಕು ಜನ ಮಕ್ಕಳಿದ್ರು ಕೂಡ
ಇವ್ರ ನಾಲ್ಕು ಜನ ಮಕ್ಕಳಿದ್ರು ಕೂಡ ಒಬ್ಬ ಸಾಕಿದ ಮಗನಾಗಿರ್ತಕ್ಕಂತ ಯಾವ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟ್ಗಿ ಗ್ರಾಮದಲ್ಲಿ ತಂದೆ ಯಂಕಣ್ಣ ಗೌಡ ತಾಯಿ ಶಿವಲಿಂಗಮ್ಮನ ಹೊಟ್ಟಿಲ ಹುಟ್ಟಿ ಬಂದ ಕಣಗೇಲಿ ಮಠದ ಕತ್ತೆಯನ್ನು ಕಳೆದೋಡಿಸಿರ್ತಕ್ಕಂತ ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕು ಮೊದಲಿತ್ತು.
ಯಾರ್ಯವ? ಜತ್ ತಾಲೂಕಿನ ಹುಟ್ಟಿ ಬಂದು ಯಾರ್ಯವ? ಈಗ ನವೀನ
ಇವತ್ತಿನ ನವೀನಕೋಟೆ ತಾಲೂಕಿನ ಬಿಜ್ಜರ್ಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತ ಯಾವ ಜಗ್ಗಿನ ಬಳ್ಳಾರಿ ಸಿದ್ದೇಶ್ವರ ಪಾದಕ್ಕೂ ಕೂಡ
ಯಾರ್ಯವ? ಏನ್ ಮಾಡ್ಬೇಕತ್ತೀರಿ?
ಅನಂತ ಕೋಟಿ ಭಕ್ತಿ ಪ್ರಣಮಗಳನ್ನು ಸಲ್ಲಿಸುತ್ತ.
ಸಲ್ಲಿಸುತ್ತ.
ಅದೇ ರೀತಿ ನನ್ನ ಮ್ಯಾಳಿಗೆ ದಾರಿ ದೀಪವಾಗಿರ್ತಕ್ಕಂತ ನನ್ನ ಆರಾಧ್ಯ ಗುರುವಾಗಿರ್ತಕ್ಕಂತ
ಯಾವ ಜಿಲ್ಲಾ ಯವ? ಯಾರ?
ಯವ್ವ?
ಯಾವ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಅಲಕ್ನೂರ್ ಕರ್ಸಿದ್ದೇಶ್ವರ ಪಾದಕ್ಕೂ ಕೂಡ ನಮಸ್ಕರಿಸುತ್ತ, ಅದೇ ರೀತಿ ಅಜ್ಞಾನನಂತ ಕತ್ತಲನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ತಂದಿರ್ತಕ್ಕಂತ ಯಾವ ಅಲಕ್ನೂರ್ ಬಸವಮಸ್ತರಿಗೆ ಕೂಡ ಒಂದು ಸಣ್ಣ ನಮಸ್ಕಾರಗಳನ್ನ ಹೇಳುತ್ತಾ, ಕಲೆಗೆ ಬೆಲೆ ಕೊಟ್ಟು ಬೆನ್ನೆಲುಬಾಗಿ ನಿಂತಿರ್ತಕ್ಕಂತ ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಕಡೆಹಳ್ಳಿ ಶಿವನಿಗೆ ಗ್ರಾಮದೊಳಗ ಶಿವರಾಯ ಗುರುಗಳಿಗೆ ಕೂಡ ಸತ್ಯ ಸಂಘದೊಳಗ ನಿತ್ಯ ನಿರಂತರವಾಗಿ ಸ್ಮರಿಸಿಕೊಳ್ಳುತ್ತಾ, ಅದಕ್ಕೆ ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ನಿಲ್ಜಿಗಿ ಗ್ರಾಮದಲ್ಲಿ ಯಾವ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡು ಮೇಳಗಳನ್ನ ಕೂರ್ಸ್ಯಾರ.
ಆಹಾ. ನಮಸ್ಕರಿಸುತ್ತ, ಆಹಾ. ಯಾರವ? ಹೇಳುತ್ತ, ಯಾರವ? ಕಡೆ ಹಳ್ಳಿ, ಸ್ಮರಿಸಿಕೊಳ್ಳುತ್ತ, ಏನಾಗದವ? ನಿಲಜಿ ಗ್ರಾಮದಲ್ಲಿ, ಹಾ ಹಾ. ಬಸವೇಶ್ವರ ಯಾವ್ಯಾವ?
ಅವು ಯಾವ್ಯಾವಪ್ಪ ಅಂತ ಕೇಳಿದ್ರ, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ನಿಲ್ಜಿಗಿ ಗ್ರಾಮದ ವಿಠ್ಠಲ ದೇವರ ಡೊಳ್ಳಿನ ಗಾಯನ ಸಂಘ, ಇದೊಂದು ದೊಡ್ಡ ಸಂಘ.
ಹಾ ಹಾ. ಹಾ ಹಾ. ಇದೊಂದು ದೊಡ್ಡ ಸಂಘದ.
ಇನ್ನೊಂದು ನಮ್ಮದೇ ಆಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಯಾವ ಅಲಕ್ನೂರ್ ಕರ್ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಇದೊಂದು ಚಿಕ್ಕ ಸಂಘ.
ಯಾವ್ರವ? ಸಣ್ಣ ಸಂಘದ.
ಸಂಘಗಳಲ್ಲಿ ಸಣ್ಣದಿರ್ಲಿ ದೊಡ್ಡದಿರ್ಲಿ ತಪ್ಪಾಗುದು ಬಹಳ ಸಹಜ ತಮ್ಮ.
ತಪ್ಪ ಯಾಕಕ್ಕವು? ತಪ್ಪಾಗಕ್ಕಿಲ್ಲ. ಪುಕ್ಕಟ್ ಗಿಕ್ಕಟ್ ಬಂದ್ರೇನು 10,000 ರೂಪಾಯಿ ನಿಮ್ ಹೆಣ ಚಂದ ಮಾಡ್ಯಾರ ಕಮಿಟಿ ಅವರು, ತಪ್ಪ ಯಾಕಕ್ಕವು?
ಹಂಗಲ್ಲ ತಮ್ಮ.
ಹಾ ಹಾ.
10,000 ರೂಪಾಯಿ ನಮ್ಗೆ ಇಬ್ರಿಗೇನು ಚಂದ ಮಾಡಿಲ್ಲ.
ಮತ್ತಾರಿಗೆ ಮಾಡ್ಯಾರು?
ಅದ್ರೊಳಗೆ ನಿಮ್ಗೂ ಕೊಡ್ಬೇಕಾಗ್ತದ.
ನಮಗ್ ಹಿಂದ್ರಾಗಡೆ ನೀವು ಕೊಟ್ರ ಕೊಡಲ್ರ ಕರೆ, ಈಗ ಮುಂದೆ ಕರೆಸಿ ಚಂದ ಮಾಡೋದ್ ನಿಮಗೆ ಅಲ್ಲ.
ಅದಕ್ಕೆ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾನ.
ಏನ್ ಹೇಳ್ತಿ ಮಾತ?
ನಡೆದ ಮನುಷ್ಯ ಎಡದು ಬಹಳ ಸಹಜ.
ಹೌದಾ?
ಮಾತಾಡುವ ನಾಲಿಗೆ ತಪ್ಪುದು ಸಹಜ.
ನಡೆಯುವಂತ ಮನುಷ್ಯ ಎಡುವುದು ಸಹಜ ಅದ, ಮಾತಾಡುವಂತ ನಾಲಿಗೆ ತಪ್ಪುದು ಸಹಜ ಅದ.
ಹೌದು.
ಸಂಜೆಕ್ ಹೋಗೋ ಮುಂದೆ ಅರ್ಧ ರೊಕ್ಕ ಕಟ್ ಆಗೋದು ಸಹಜ ಅದ ತಾರ ಅವ್ರು ಅರ್ಧ ರೊಕ್ಕ ತಗೊಂಡ್ ಊರಿಗೆ ಹೊಕ್ಕಿ.
ಹಂಗಲ್ಲ ತಮ್ಮ.
ಮತ್ತಂಗವ?
ಸಂಜೆಕ್ ನನ್ನ ಅರ್ಧ ರೊಕ್ಕ ಕಟ್ಟಾಗಲ್ ಕರೆ.
ಹಾ ಹಾ.
ನನಗೇನ ಸಿಟ್ಟಿಲ್ಲ.
ಮತ್ತಾರಿಗೆ?
ಮಂಗಳಾರತಿ ಮಗು ನಂತರ ನನ್ನ ಪಗಾರ ಕೊಡ್ತೀನಿ, ನನ್ನ ಕಡೆ ಬೇಡಬಾರ್ದು.
ಏ, ನಾವ್ ಪಗಾರ ಇಲ್ದ ಮನಿಗ್ ಹೋಗವ್ರ ಅಲ್ಲೇವ. ಪಗಾರ ಇಲ್ದ ಮನಿಗ್ ಹೋದೇವ ಅಂದ್ರೆ ನಮ್ ಹೆಂಡ್ರ ಬಾಗಲ್ದಾಗ ಬೆಲ್ಲುನಿಗೆ ತಗೊಂಡ ನಿಂತಿರ್ತಾರ, ಇವತ್ತು ಹಾಡ್ಕಿಗೆ ಹೋಗಿ ಎಲ್ಲಿ ಅದ ಪಗಾರ ಅಂತ ಹೇಳಿ.
ಹಂಗಾರ ನೀವೆಲ್ಲ ಹ್ಯಾತಿ ಗುಲಾಮ.
ಇಲ್ಲಿ ಕೂತಾರೆಲ್ಲ ಬಾಳ ಮಂದಿ ಹೆಂಡ್ರ ಗುಲಾಮ್ರಿ ಅದಾರು.
ಅದಕ್ಕೆ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾನ.
ಏನ್ ಹೇಳ್ತಿ ಮಾತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹಾ ಹಾ.
ಬಲ್ಲರಿದ್ದು ಬಲ ಇಲ್ಲ. ಸಾಹಿತ್ಯ ಅನ್ನೋದು ಎಲ್ಲರಿಗೂ ಕೊಟ್ಟಿಲ್ಲ ಭಗವಂತ.
ಸರಿಯಾದ ಮಾತ.
ಅದಕ್ಕ ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನಮ್ಮನ್ನ ಹಾಡಕ ತಂದ ಟೇಜಲ್ ಹಚ್ಚಿಟ್ಟ ಕುಂತದಲ್ಲ ದೈವ.
ಹಾ ಹಾ. ಯಾಕೆವ? ದೈವ.
ಇದಕ್ಕಿಂತ ಬಹಳ ನಾವೇನು ಶಾಣರಲ್ಲ.
ನಮಗಿಂತ ದೈವ ಶಾನೆ ಅದ.
ಅದಕ್ಕ ಎಲ್ಲ ಬಲ್ಲರಿಲ್ಲ, ಬಲ್ಲರು ಬಾಳಿಲ್ಲ, ಬಲ್ಲರಿದ್ದು ಬಲ ಇಲ್ಲ.
ಹೌದ್ ಹೌದು.
ಸಾಹಿತ್ಯ ಅನ್ನೋದು ಎಲ್ಲರಿಗೂ ಕೊಟ್ಟಿಲ್ಲ ಭಗವಂತ.
ಹೌದ್ ಹೌದವ, ಕೊಟ್ಟಿಲ್ಲವ.
ಅದಕ್ಕ ಏನೋ ತಪ್ಪಾದ್ರೂ ಕೂಡ ತಮ್ಮ ಮನೆ ಮಕ್ಕಳು ತಪ್ಪು ಮಾಡ್ಯಾವ ಅಂತ ತಿಳ್ಕೊಂಡು ಒಪ್ಪನ್ನದ್ರ ಮತ್ತೆ ಸ್ವೀಕಾರ ಮಾಡಿ.
ಹಾ. ಹೌದ್ ಹೌದು.
ಅದಕ್ಕ ಕೂಡಿರ್ತಕ್ಕಂಥ ದೈವಕ್ಕ, ನಮ್ಮ ಜೋಡಿ ಹಾಡ್ಲಿಕ್ಕೆ ಬಂದಿರ್ತಕ್ಕಂಥ ಶರಜೋಡಿ ಕಲಾವಂತರಿಗೂ
ನಿಲಜಿ ಸಂಘಕ್ಕೂ ಕೂಡ
ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಹಳ ಮಾತಾಡಿ ದೈವಕ್ಕೆ ಜಗದ ಬೇಡ ತಮ್ಮ.
ಹೇಳುತ್ತಾ, ಒಂದು ಕ್ಯಾಲಿ ಹಾಡಿ
ಇನ್ನೊಂದು ಸತ್ಯ ಸುಂದರವಾದ ಕ್ಯಾಲಿ ಹಾಡಿ
ಸರ್ಜೋಡಿ ಮ್ಯಾಲಿಗೆ ಪಾಳೆ ಹೋಗ್ತದೇವ.